ಮಾತಾಡಿ, ಎಲ್ಲ ಮಾತಾಡ್ರಿ, ಕರೆಕ್ಟಾಗಿ ಮಾತಾಡ್ರಿ. ಏನ್ ವಿಷಯ ಏನಾಗೈತೆ, ಮೇನ್ ಸಮಸ್ಯೆ ಅದೇ ಈಗ.
ಪ್ರತಿಯೊಬ್ಬ ರೈತರಿಗೂ ಎಲ್ಲ ಸರ್ಕಾರಿ ಸೌಲಭ್ಯಗಳು ಸಿಗಬೇಕು, ಇದು ಸರ್ವಸಮ್ಮತ. ಕೆಲವ್ರಿಗೆ ಮಾಡ್ಕೊಂಡು ಕೆಲವ್ರಿಗೆ ಬಿಟ್ಟರೆ ನಮ್ಮ ಗತಿ ಏನು? ಇದು ಅನ್ಯಾಯ ಅಲ್ವೇ? ಮೂರೇ ದಿನಕ್ಕೆ ಕ್ಲೋಸ್ ಆದರೆ ಇನ್ನು ಸಾವಿರಾರು ಜನ ರೈತರಿದ್ದಾರೆ, ಇದು ಅನ್ಯಾಯ ಆಗ್ತಾ ಇದೆ. ಪ್ರತಿಯೊಬ್ಬ ರೈತರದ್ದು ನೋಂದಣಿ ಮಾಡ್ಕೋಬೇಕು, ಪ್ರತಿಯೊಬ್ಬರು ಕೊಬ್ಬರಿ ರೈತರದ ತಗೋಬೇಕು ಸರ್ಕಾರ. ಇಲ್ಲ ಅಂದರೆ ನಾವು ತೂಕ ಮಾಡೋದು ಬಿಡೋದಿಲ್ಲ. ಎಲ್ಲ ರೈತರು ಸೇರಿ, ಎಲ್ಲ ಪಕ್ಷದವರು ಸೇರಿ ಇಲ್ಲಿ ಸ್ಟ್ರೈಕ್ ಮಾಡಿ ಗೇಟಿಗೆ ಬೀಗ ಹಾಕೊಂಡು ಗೇಟಲ್ಲಿ ಕೂತ್ಕೊಂತೀವಿ. ಇಷ್ಟು ನಮ್ಮ ತೀರ್ಮಾನ. ಎಲ್ಲ ರೈತರಂತೆ ಏನು ನೋಂದಣಿ ಮಾಡ್ಕೊಂಡಿದ್ದಾರೆ ಅದರಂತೆ ನಮ್ಮವೂ ಸಹ ಎಲ್ಲ ರೈತರು, ನಂದಲ್ಲ, ಪ್ರತಿ ತಾಲ್ಲೂಕಿನ ಎಲ್ಲ ಆದ್ಯಂತ, ಜಿಲ್ಲೆ ಆದ್ಯಂತ ಎಲ್ಲ ರೈತರು ಕೊಬ್ಬರಿಯನ್ನು ತಗೋಬೇಕು, ಎಲ್ಲರೂ ರಿಜಿಸ್ಟರ್ ಮಾಡ್ಕೊಡ್ಬೇಕು,
ಈಗ ಪ್ರತಿಯೊಬ್ಬ ರೈತರಿಗೂ ಇಪ್ಪತ್ತು ಕ್ವಿಂಟಲ್ ಕೊಟ್ಟಿದ್ದಾರೆ. ಪ್ರತಿಯೊಬ್ಬ ರೈತರು ಇಪ್ಪತ್ತು ಕ್ವಿಂಟಲ್, ಇಪ್ಪತ್ತು ಕ್ವಿಂಟಲ್ ಬೇಡ, ಐದೇ ಕ್ವಿಂಟಲ್ ಆಗಲಿ.
ಮುಂದೆ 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 ಬಂದು ಹೇಳಿ.
ಪ್ರತಿಯೊಬ್ಬ ರೈತರು ತಗೊಳ್ಳೇಬೇಕಷ್ಟೇ.
ಪ್ರತಿಯೊಬ್ಬರಿಗೂ ತಗೋಬೇಕು,
ಪ್ರತಿಯೊಬ್ಬ ರೈತರು ತಗೊಳ್ಳೇಬೇಕದು. ಇಪ್ಪತ್ತು ಕ್ವಿಂಟಲ್ ಬೇಕಿಲ್ಲ ಒಬ್ಬ ರೈತರಿಗೆ, ಐದೇ ಕ್ವಿಂಟಲ್ ಆಗ್ಬಿಡ್ಲಿ, ಪ್ರತಿಯೊಬ್ಬ ರೈತರು ತಳ್ಳಿ ಅಷ್ಟೇ.
ತಗೊಂಡ್ಲಿ, ಅದು ನ್ಯಾಯಸಮ್ಮತ, ಎಲ್ಲ ಸಮ ಆಗುತ್ತೆ.
ಅದು ಬೇಕಾದ್ರೆ ಅದು ಬೇಕಾದ್ರೆ ನಮಗೆ ಸಮಾನಾಗಿರ್ಬೇಕಲ್ಲ, ಸಮಾನಾಗಿರ್ಬೇಕಷ್ಟೇ.
ಈ ವರ್ಷಕ್ಕೆ ಒಂದು ಐನೂರು
ಮುಂದಾಗ ಬಂದಾನೆ ಕೊಡೋದು, ಹಿಂದಾಗ ಬಂದಾನೆ ನಿಲ್ಕಂಕರ್ ಸೊಸೈಟಿಗೆ ಮುಂದಾಗ ಬಂದವ್ರಿಗೆ ಅಕ್ಕಿ, ಹಿಂದಾಗ ಬಂದವ್ರಿಗೆ ಇಲ್ಲ ಅಂತ ಅರ್ಥ ಏನು?
ಹಾ,
ಸೊಸೈಟಿ ಮಾಡ್ತಾರೆ ಅನ್ಸ ಇದನ್ನ? ನ್ಯಾಯಬೆಲೆ ಅಂಗಡಿ ಸೊಸೈಟಿ ಮಾಡ್ತಾರೆ ಇದನ್ನ?
ನೀವೇನು ಐದು ಕ್ವಿಂಟಲ್ ಅಂದ್ರೆ ನಾವು ಐನೂರು ಕ್ವಿಂಟಲ್ ತಗೊಂಡಾಗ ವರ್ತಕರು ಏನಾಗಬೇಕು?
ನ್ಯಾಯಬೆಲೆ ಅಂಗಡಿಯಲ್ಲಿ ಈ ತರ ಮಾಡಕ್ ಸಾಧ್ಯನಾ? ಅದೇ ನ್ಯಾಯಬೆಲೆ ಅಂಗಡಿನ
ಅದಕ್ಕೆ ಹೇಳ್ರಿ,
ಕೇಳಿ ಕೇಳಿ ಮಾತಾಡ್ರಿ.
ಆ ತರ ಆಗುತ್ತೆ ಇದು.
ವರ್ತಕರು ಐನೂರು ಐನೂರು ಕ್ವಿಂಟಲ್ ಬಿಡ್ತಾರೆ ಬೇರೆ ಬೇರೆ ಹೆಸ್ರಾಗೆ. ಏನು ಐದು ಕ್ವಿಂಟಲ್ ಇವ್ರೇನು ಹೇಳಿ ಕರೆಕ್ಟ್ ಸಮ್ಮತ. ಅವ್ರು ಐನೂರು ಕ್ವಿಂಟಲ್ ಬಿಡ್ತಾರಲ್ಲ, ಅವ್ರು ನಾವು ತಗೊಂಡಿರೋ ಪರ ಹೇಳೋದು, ನಾವು ರೈತರ ಪರ. ಅದಕ್ಕೆ ಸರ್ಕಾರ ಹಿಂಗೆಲ್ಲ ಮಾಡ್ತಾರೆ.
ಚುನಾವಣೆಗಳು ಬಂದಾಗ ರೈತ ಪರ ಬಬ್ಬೆ ಹೊಡಿತಿದೆ ಸರ್ಕಾರ.
ಹಾಂ,
ಇಂಥ ಸಂದರ್ಭದಲ್ಲಿ ಯಾಕೆ ಈ ತರ ಮಾಡ್ತಿದೆ ಅದು ಗೊತ್ತಾಗ್ತಿಲ್ಲ. ತಾರತಮ್ಯನೇ ಆಯ್ತು. ಇನ್ನ ನೋಂದಣಿ ಗುರಿಯನ್ನ ಹೆಚ್ಚ ಹೆಚ್ಚ ಮಾಡು ಹೆಚ್ಚಳ ಮಾಡಬೇಕು, ಕೊಬ್ಬರಿ ಪ್ರಮಾಣವನ್ನ ಮತ್ತೆ ಏನಿದೆ ಅದು ಮುಂದುವರಿಸಬೇಕು ಅಂತ ಇವತ್ತೆಲ್ಲರೂ ಕೇಳ್ತಿದೀವಿ.
ಈಗ ಅವ್ರ ಅಡಿಕೆ ಅಡಿಕೆ ತೆಂಗು ಎಷ್ಟೈತೆ ಅಷ್ಟು, ತೆಂಗು ಎಷ್ಟೈತೋ ಅಷ್ಟಕ್ಕೆ ಅವ್ನಿಗೆ ಕೋಟ ಕೊಡಲಿ. ನಾನು ನಾನು ಬೆಳಿತೀನಿ, ಮೂವತ್ತು ಕ್ವಿಂಟಲ್ ಬೆಳಿತೀನಿ, ಕೊಡ್ರಿ ಮೂವತ್ತು ಕ್ವಿಂಟಲ್. ಹತ್ತು ಕ್ವಿಂಟಲ್ ಬೆಳೆ ಹತ್ತು ಕ್ವಿಂಟಲ್ ಕೊಡ್ರಿ, ಐದು ಕ್ವಿಂಟಲ್ ಐದು ಕೊಡ್ರಿ. ಯಾರ ಸಿಕ್ ಸಿಕ್ದವ್ರಿಗೆಲ್ಲ ಒಂದು ಗ್ರೇಡ್ ಮಾಡೋದು. ಏನು ಜಿ ಪಿ ಎಸ್ ಮಾಡ್ಯಾರ? ಬರ್ರಿ ನಮ್ಮ ತೋಟ ಜಿ ಪಿ ಎಸ್ ಮಾಡಿ ನಾನು ತಗೊಬರ್ರಿ ಮೂವತ್ತು ನಲ್ವತ್ತು ಕ್ವಿಂಟಲ್ ಕೊಬ್ಬರಿ ಯಾಕೆ ಯಾಕೆ ಕೊಡ್ತೀರಾ?
ಹಲೋ.
ವ್ಯಕ್ತಪಡಿಸ್ತಾ ಇದ್ರು. ಈ ವಿಚಾರವಾಗಿ ನೋಡಿದಾಗ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಎರಡ್ ಸಾವಿರದ ಅರವತ್ತೈದು ಜನರ ನೋಂದಣಿ ಆಗಿದೆ. ಇನ್ನೂ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಸಾವಿರಾರು ಜನ ರೈತರು ಇವತ್ತು ನೋಂದಣಿಯಿಂದ ಹೊರಗುಳಿದಿದ್ದಾರೆ. ಈ ಕ್ಷಣವೇ ಸಂಬಂಧಪಟ್ಟ ಅಧಿಕಾರಿಗಳು, ತಾಲೂಕು ಆಡಳಿತ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಮಿಕ್ಕಂತ ರೈತರನ್ನು ಪರಿಗಣಿಸಿ ಅವ್ರದ್ದು ನೋಂದಣಿ ಕಾರ್ಯನ ಆದಷ್ಟು ಶೀಘ್ರವಾಗಿ, ಅತಿ ಶೀಘ್ರವಾಗಿ ಇಂದಿನಿಂದಲೇ ಅದನ್ನ ಮತ್ತೆ ಪ್ರಗತಿ ಕಾರ್ಯಕ್ಕೆ ತರಬೇಕು ಅಂತ ಇವತ್ತು ಕೆ ಆರ್ ಎಸ್ ಪಕ್ಷ ರೈತರೊಡಗೂಡಿ ಆಗ್ರಹ ಮಾಡ್ತಿದೆ. ಇದನ್ನೇನಾದ್ರು ಇವರು ಇದೇ ರೀತಿ ವಿಳಂಬ ಮಾಡಿದ್ರೆ ರೈತ ಸಂಘಟನೆಗಳ ಜೊತೆ ಸೇರಿ ನಾವು ಹೋರಾಟ ಮಾಡ್ಬೇಕಾಗುತ್ತೆ. ಇವತ್ತು ಇದನ್ನ ಎ ಸಿ ಯಾರೋ ಉಪವಿಭಾಗಾಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ, ತಹಶೀಲ್ದಾರ್ ಗಮನಕ್ಕೂ ತರಕ ತರಲಾಗುತ್ತೆ, ಸೆಕ್ರೆಟರಿ ಜನರಲ್ ಸೆಕ್ರೆಟರಿ ಅವ್ರ ಗಮನಕ್ಕೂ ತಂದಿದ್ದೀವಿ.
ಹೋರಾಟ ಮಾಡೋದು ಮತ್ತೆ ತೂಕ ಮಾಡ್ಸಕ್ ಬಿಡಲ್ಲ.
ಅವ್ರ ಇದ್ರ ಮೇಲೆ ಎಚ್ಚೆತ್ಕೊಂಡು ಈ ರೈತರ ನೋಂದಣಿ ಕಾರ್ಯವನ್ನು ಪ್ರಗತಿಗೆ ತರಲಿಲ್ಲ ಅಂದ್ರೆ ನಾವು.
ಈ ನಮ್ಮ ತಾಯಾರು ತೀರೋದ್ರು ನಮ್ಮ ಹೆಸ್ರಿಗೆ ಮಾಡ್ಕೊಂಡ್ವಿ. ಈಗ ಏನು ಹೇಳ್ತಾರೆ, ಇನ್ನೂ ಆರು ತಿಂಗಳು ಬೇಕು ನಿಂದು ಅದೆಲ್ಲ ಬರೋಕ್ಕೆ ಅಂತ. ಜಮೀನು ಬರೋಕೆ ಆಗೈತೆ, ಆ ಕೊಬ್ಬರಿದು ನಫೆಟಿಗೆ ಬರೋಕೆ ಆಗ್ತಾ ಇಲ್ವಂತೆ.
ಇದೇ ಇದು ಯಾವ ಅಧಿಕಾರಿದು, ಇದು ಏನು ಕತೆ? ಆಮೇಲೆ ಇಲ್ಲಿ ಎಲ್ಲ ಹೆಂಗೆ ಅಂದರೆ ಯಾರೋ ಹುಚ್ಚು ಹುಚ್ಚರು ಮುಂಡೆ ಉಂಡನೆ ಜಾಣ ಅಂತಾರಲ್ಲ, ಹಂಗೆ ಆಗ್ಬಿಟ್ಟೈತೆ. ಎಲ್ಲರೂ ಕಲ್ತ್ಕೊಂಡು ಸ್ಟ್ರೈಕ್ ಮಾಡೋಣ. ಯಾ ಕೊಬ್ಬರಿ ತೆಗಿಯೋದೇ ಬೇಡ, ಇವರು ಮಾರ್ಕೆಟ್ ಓಪನ್ ಮಾಡೋದೇ ಬೇಡ, ಎಲ್ಲರೂ ತಗೊಂಡ್ಮೇಲೆ ಎಲ್ಲರದು ಮಾಡೋಣ. ಹಾಂ, ಆಗಿದ್ದಾಗುತ್ತೆ. ಇಲ್ಲ ಇಲ್ಲ ಬರಲಿ, ಡಿ ಸಿನೇ ಬರಲಿ.
ಎಲ್ಲರೂ ತಗೊಂಡ್ಲಿ.
ಬಯೋ ಬಯೋಮೆಟ್ರಿಕ್ ಅಂತ ಹೇಳಿ ಚಿಕ್ಕನಾಯಕನಹಳ್ಳಿ, ಅಂದನಕೆರೆ, ಹುಳಿಯಾರ್ ಹೋಬಳಿಯಿಂದ ಬರೀ ಎರಡು ಸಾವಿರದ ಅರವತ್ತೈದು ಜನ ನೋಂದಣಿ ಆಗಿರೋದು.
ಹಾಂ,
ಈಗ ನಾ ಐದು ನಾಲ್ಕೈದು ಐದು ದಿನದಿಂದ ಅಷ್ಟೇ ಜನ ಮಾಡೋಕ್ಕಾಗೋದು ಇಲ್ಲಿ.
ಅಲ್ಲ, ಅದ್ರ ಸಮಸ್ಯೆ ಅದು ನೀವು ಹೇಳೋದು.
ಹಾಂ ಹ್ಞೂ ಬರೀ ಈಗ ಅವ್ರು ಅವ್ರ ಇದ್ರ ಪ್ರಕಾರ, ನೋಂದಣಿ ಪ್ರಕಾರ ಎರಡು ಸಾವಿರದ ಅರವತ್ತೈದು ಜನ ನೋಂದಣಿ ಆಗೈತಿ.
ಹೌದು, ಹಾಂ ಹಾಂ.
ಚಿಕ್ಕನಾಯಕನಹಳ್ಳಿ, ಹುಳಿಯಾರು, ಅಂದನಕೆರೆ ಮೂರು ಹೋಬ್ ಮೂರು ಇದರಿಂದ.
ಮೊನ್ನೆ ಎಲ್ಲ ಹೊರಗರು ಮಾಡ್ಕೊಂಡ್ರು ಬಿಡ್ರಿ, ಇನ್ನೇನು ನಮಗೆ ಗೊತ್ತಿಲ್ಲ.
ಅಂದ್ರೆ ಇವಾಗ ಆಕ್ರೋಶಭರಿತವಾಗಿ ವ್ಯಕ್ತಪಡಿಸ್ತಾ ಇದ್ರು. ಈ ವಿಚಾರವಾಗಿ ನೋಡಿದಾಗ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಎರಡ್ ಸಾವಿರದ ಅರವತ್ತೈದು ಜನರ ನೋಂದಣಿ ಆಗಿದೆ. ಇನ್ನೂ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಸಾವಿರಾರು ಜನ ರೈತರು ಇವತ್ತು ನೋಂದಣಿಯಿಂದ ಹೊರಗುಳಿದಿದ್ದಾರೆ. ಈ ಕ್ಷಣವೇ ಸಂಬಂಧಪಟ್ಟ ಅಧಿಕಾರಿಗಳು, ತಾಲೂಕು ಆಡಳಿತ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಮಿಕ್ಕಂತ ರೈತರನ್ನು ಪರಿಗಣಿಸಿ ಅವ್ರದ್ದು ನೋಂದಣಿ ಕಾರ್ಯನ ಆದಷ್ಟು ಶೀಘ್ರವಾಗಿ, ಅತಿ ಶೀಘ್ರವಾಗಿ ಇಂದಿನಿಂದಲೇ ಅದನ್ನ ಮತ್ತೆ ಪ್ರಗತಿ ಕಾರ್ಯಕ್ಕೆ ತರಬೇಕು ಅಂತ ಇವತ್ತು ಕೆ ಆರ್ ಎಸ್ ಪಕ್ಷ ರೈತರೊಡಗೂಡಿ ಆಗ್ರಹ ಮಾಡ್ತಿದೆ. ಇದನ್ನೇನಾದ್ರು ಇವರು ಇದೇ ರೀತಿ ವಿಳಂಬ ಮಾಡಿದ್ರೆ ರೈತ ಸಂಘಟನೆಗಳ ಜೊತೆ ಸೇರಿ ನಾವು ಹೋರಾಟ ಮಾಡಬೇಕಾಗುತ್ತೆ.
ರಿಜಿಸ್ಟ್ರೇಷನ್ ಮತ್ತು ಒಂದು ಎ ಪಿ ಎಮ್ ಸಿಯಲ್ಲಿ ಮಾಡಿದ್ದೆ ಮೇನ್ ಗೇಟಲ್ಲಿ. ಇನ್ನೊಂದು ಅಲ್ಲೇ ರಾಗಿ ಗೋಡನಲ್ಲಿ ಒಂದಿಷ್ಟು ಜನಕ್ಕೆ ಮಾಡಿಸಿದ್ದೀನಿ ಅಲ್ಲೇ ಹೇಳಿ. ಇವತ್ತಾಯ್ತು. ಇವತ್ತು ಬೆಳಗ್ಗೆಯಿಂದ ಒಂದು ಇನ್ನೊಂದು ಕೌಂಟ್ರ್ ಅಲ್ಲೇ ಸೈಡಲ್ಲೇ ಮಾಡಿದ್ದೆ, ಇಲ್ಲೇ ಎ ಪಿ ಎಮ್ ಸಿ ಗೇಟಲ್ಲೇ ಸೈಡಲ್ಲೇ ಮಾಡಿ ಒಂದು ಸಾವಿರದ ಒಂದುನೂರ ತೊಂಬತ್ತೈದು ಫಾರ್ಮರಿಗೆ ರಿಜಿಸ್ಟ್ರೇಷನ್ ಆಗಿದೆ. ಹದಿನಾರು ಸಾವಿರದ ಮೂರುನೂರ ತೊಂಬತ್ನಾಲ್ಕು ಕ್ವಿಂಟಲ್ ರಿಜಿಸ್ಟ್ರೇಷನ್ ಇದು ಆಗಿದೆ, ಕ್ವಿಂಟಲ್ ರಿಜಿಸ್ಟರ್ ಆಗಿದೆ. Okay, thank you.
ಎಷ್ಟು ದಿನಕ್ಕೆ ಆಗಿರೋದು? ಎಷ್ಟು ದಿನಕ್ಕೆ ಆಗಿರೋದು ಅದು?
ಎಷ್ಟು ದಿನಕ್ಕಾಗಿದೆ ಅದು?
ಒಂದು ದಿನಕ್ಕೆ ಎಷ್ಟಾಗಿದೆ?
ಐದು ಐದು ಆರು ಏಳು ಎಂಟು ಒಂಬತ್ತು
ಎಷ್ಟು ದಿನ ಓಪನ್ ಆಗಿದೆ? ಯಾವ ಎಷ್ಟನೇ ತಾರೀಕಿಂದ ಓಪನ್ ಆಗಿದೆ? ಒಂದು ದಿನಕ್ಕೆ ಎಷ್ಟಾಗಿದೆ? ನಾನು ಅಷ್ಟು ಫಸ್ಟು.
ಒಂಬತ್ತು ಒಂದೇ ನಿಮಿಷ ಕೊಡ್ರಿ.
ಹಾಂ, ಅಷ್ಟೇ ಅಷ್ಟೇ.
ಒಂಬತ್ತು ಸರ್, ಐದನೇ ತಾರೀಕಿಂದ ಒಂಬತ್ತನೇ ತಾರೀಕುವರೆಗೂ ಸರ್.
ಆ ಒಂದು ದಿನಕ್ಕೆ ಎಷ್ಟಾಗಿದೆ?